ನಾವು ಬಾಹುಬಲಿ ಕಾಂತಾರ ಪಿಕ್ಚರ್ ನೋಡಿರಲ್ಲ, ತಾವೆಲ್ಲ ಕಾಂತಾರ ಪಿಕ್ಚರ್ ನೋಡಿರ್ಬೇಕು.
ಹೌದು ಹೌದು.
ಕಣ್ಣು ಮುಂದ ಕಾಣುವುದು ರಾಹುಲ್ ಮಾಸ್ತರ್ ಹುಟ್ಟಿಗೆ ಅವರ ಕಣ್ಣು ಮುಂದ ಕಾಣುವುದು ಬೆಳಕು ಬೆಳಕಲ್ಲ, ದರ್ಶನ, ಅದು ಮುಂಡಾಸದ ದರ್ಶನ.
ಹಾ. ಹೌದು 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 ಹೌದು.
ಏನು?
ಮುಂಡಾಸದ ದರ್ಶನ.
ಕಣ್ಣು ಮುಂದೆ ಕಾಣುವುದು ಬೆಳಕು ಬೆಳಕಲ್ಲ, ಅದು ದರ್ಶನ, ಅದು ಮುಂಡಾಸದ ದರ್ಶನ.
ಹೌದು.
ಕಾಂತಾರ ಪಿಕ್ಚರ್ ಇಡ್ಬೇಕು, ಈ ಕಡೆ ರಾಹುಲ್ ಮಾಸ್ತರ್ ಇರ್ಬೇಕು, ಮಗಲಾಗ ಬೇನೂರ್ ಮಾಸ್ತರ, ಅವಿ ನಟ್ ನಡವರ್ಕ್ ಇರ್ಬೇಕು. ಈ ತರ ಎಡಿಟ್ ಮಾಡಿಬಿಡು.
ಹಾ.
ಮಾಳಿಂಗ್ರೈನ ಮಟ್ಟ ಮನೆಯವ್ರಿಗೆ ಕಮ್ಮಿ ಮಾಡ್ಬೇಕಂತ ಹೇಳಿ ಇಂಡಿ ಜಟ್ಟಪ್ ಮಾಸ್ತರ್ ಕ್ಯಾಶ್ ಆಡ್ದಂಗ್ ಕ್ವಾಣ ಕುಂದ್ರಸಂಗ ನನಗ್ ಕುಂದ್ರಿಸಿ ಬಿಟ್ಟಿ ಅನ್ನೋದು.
ಹೌದು.
ಹಂಗ ಏನಾರ ಇತ್ತಂದ್ರೆ ಚಂದ ಎಡಿಟ್ ಮಾಡಿ ಬಿಡ್ತವ ನಮ್ಮ.
ಹೌದು.
ನಮ್ಮ ಸಿದ್ದು ಅಣ್ಣವರು ಅವರಳ್ಳಿ ಅವರು ನಮಗ್ ತಂದ ರೊಕ್ಕ ಹಚ್ಚಾರ. ನಾವು ಹಾಲು ಮತದಾಗ ಎಟ್ಟೇ ದಿವಸ ದುಡಿದ್ರು ಹಾಲು ಮತದವರು ಎಷ್ಟು ಪ್ರೀತಿ ವಿಶ್ವಾಸ ಅಭಿಮಾನವನ್ನು ಕೊಟ್ಟಾರ. ಹಳ್ಳಿ ಹಳ್ಳಿಗೆ ಹೋದ್ರ ನಾನು ಅಲ್ಲಿ ಹಿಡಿದು ಈ ಗುಡಿಗೆ ಬರೋ ತನಕನು ಒಬ್ರು ನಮಸ್ಕಾರ ಅನ್ನೋರು, ಒಬ್ರು ಆರಾಮ್ ಮಾಸ್ತರ್ ಅನ್ನೋರು. ಇದು ಎಲ್ಲಾನು ನನಗೋಸ್ಕರ ಅಲ್ಲ, ಇದು ನಮ್ಮ ತಂಗಿಗೋಸ್ಕರ ಅಲ್ಲ, ಇದು ನಮ್ಮ ಅಪ್ಪ ಮಾಳಿಂಗ್ರಾಯ ಗಳಿಸಿಟ್ಟಿದ ಆಸ್ತಿ ಅಂತ ಹೇಳಿ ಇನ್ನೊಮ್ಮೆ ಹೇಳ್ತೀನಿ.
ಹೌದು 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 ಹೌದು.
ಎದಿ ಉಕ್ಕಿ ಬರ್ತದ ಅಪ್ಪನ ಬಗ್ಗೆ ಎಟ್ಟು ಮಾತಾಡಿದ್ರು ಕಡಿಮೆನೆ.
ಹೌದು ಹೌದು.
ನನ್ನ ಅಪ್ಪ ಹುನ್ನೂರು ಸಿದ್ಧ.
ಹಾ ಹಾ.
ನನ್ನ ಅಪ್ಪ ಯಾರಪ್ಪ ಅಂತ ಕೇಳಿದ್ರೆ ಜೀರಂಕಲ್ಗಿ ಬೀರಪ್ಪ, ಜಗ್ಗಿನ ಬುಳ್ಳಪ್ಪ, ಇವ್ರೆಲ್ಲಾರು ಜಗತ್ತಿನೊಳಗೆ ಏನ್ ಗಳಿಸಿಟ್ಟಾರೆ ಇದು ಎಲ್ಲ ಮುಂದಿನ ಸಮಾಜದವರಿಗೆ ಬರ್ತಕ್ಕಂತ ಭಕ್ತರಿಗೆ, ಹಿರಿಯರಿಗೆ ಇದು ಎಲ್ಲಾ ಕೊಟ್ಟು ಕಳಿಸ್ಯಾರ ಅವರು.
ಹೌದು. ಹೌದು ಹೌದು.
ಭಂಡಾರ ಹಾರಿಸಿ ಮಂದಿ ಕಣ್ಣಾಗ ಉಗ್ಲಕ್ ಹೋಗ್ಬೇಡ್ರಿ.
ಹಾ.
ಯಾರು ವಯಸ್ಸಾಗಿರ್ತಾರ ಅವ್ರಿಗೆ ನುಗ್ಸ್ಕೊತ ಹೋಗ್ಬೇಡ್ರಿ.
ಹೌದು.
ಅವರು ಮುತ್ಯನ ನಾವೇ ಹತ್ತೀವಿ ಈಗ ಡೊಳ್ಳಿನ ಹಾರಿಕೆ ಮಾಡೋರು. ನಮ್ಮ ರಾಹುಲ್ ಮಾಸ್ತರ್ ಹುಟ್ಟಿಗೆ ಬಂದಾನ, ಅವನು ಉಸಿರಿರೋ ತನಕನು ಜೇರ್ಕರ್ ತಮ್ಮ ಏನ್ರ ಹುಲಿಜಂತಿಗೆ ಬರ್ತಿದಂದ್ರ ಅವನು ಉಸಿರಿರೋ ತನಕ ನಾವು ಎಲ್ಲಿ ಚಟ್ಟಿ ಜಾತ್ರೆಗೆ ಕರ್ಲಿ, ಮಕಣಾಪುರಕ್ಕೆ ಕರ್ಲಿ, ಬೆಳ್ಳುಂಡಿಗೆ ಕರ್ಲಿ, ಹತ್ತರಕ್ಕೆ ಕರ್ಲಿ, ಕುಂಬಾರಿಗೆ ಕರ್ಲಿ, ನಾವು ಕಾರ್ಕಾಲ ಮೇಳದವ್ರು ಒಂದೇ ಫೋನಿಗೆ ಬರ್ತೀವಿ ಮಾಸ್ತರ.
ಹೌದು.
ಇದು ನಮ್ಮ ಅಪ್ಪ ಮಾಳಿಂಗ್ರೆ ನಮಗ್ ಹೇಳಿ ಹೋಗಿರ್ತಕ್ಕಂತ ನೀತಿ ಧರ್ಮದ ಶಾಸ್ತ್ರದ ನಮ್ಮ ಅಪ್ಪ ಮಾಳಿಂಗ್ರೆ ನಮಗ ರಗಡ ಮಾಡಿಟ್ಟನ, ಎಲ್ಲಾ ಆನಂದ ಇಟ್ಟನ.
ಹೌದು. ಹೌದು ಹೌದು.
ನೀನು ಬಂದು ಏನಾರು ಬೇಡ್ಕೊಂಡು ಹೋಗ್ತಿದ್ರು ಹೋಗು, ನಮ್ಮ ಅಪ್ಪ ನೀ ಮನಿಗ್ ಹೋಗಾರ್ದೆ ಕೊಟ್ಟೆ ಕಳಿಸ್ತಂತ ಸಭಾದೊಳ ಕೈ.
ಹೌದು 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 ಹೌದು.
ನಾವೆಲ್ಲಾ ತಿರ್ಕೊಂಡು ತಿನ್ನೋರಿಗೆಲ್ಲ ಬಟ್ಟಿ ಉಡಿಸ್ಯಾನ ನಮ್ಮ ಅಪ್ಪ.
ಹೌದು ಹೌದು ಹೌದು.
ಎಟ್ಟ ಆನಂದ ಆಗ್ಲಿಕ್ಕಿಲ್ಲ. ದಿನ ಒಂದೊಂದು ಊರಿಗೆ ಹೋಗಿ ಮಾತಾಡೋರಿಗೆ ನಮ್ಮ ಅಪ್ಪ ನಮ್ಮ ಚಿತ್ರಣನೇ ಬದಲು ಮಾಡಿಟ್ಟಾನ.
ಹೌದು ಹೌದು.
ನಾನು ಹೋದ ಜಾತ್ರೆ ಒಳಗೆ ಹೇಳಿಬಿಟ್ಟಿದ್ದೆ ನಾನು.
ಏನತ್ತ?
ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಕುರುಬಾರ ಮುಸುರಿ ಸ್ವಚ್ಛಿ ಬೆಳಿಬೇಕು ಅಂಗೈ ಹಚ್ಚಿ ಅಂದ ಶಿವಣಿಗೆಯ ಮಡ್ಡು.
ಏನ್ರಿಪ್ಪ? ಆ.
ಕುರುಬಾರ ಮುಸುರಿ ಸ್ವಚ್ಛಿ ಬೆಳಿಬೇಕು ಅಂಗೈ ಹಚ್ಚಿ ಅಂದ ಶಿವಣಿಗೆಯ ಮಡ್ಡು.
ಆಹಾ.
ಹಾಲು ಮತ್ತದ ಮ್ಯಾಗ ಹಂಬಲಿಟ್ಟು ಹಾರಿಕೆ ಮಾಡಿದಕ್ಕಾಗಿ ಇಂಗಳೇಶ್ವರದ ಶಿರ್ಸಪ್ ಕಾಕಾಗ ಬಳಗಾನೂರದ ಕುರುಬರ ಕೊಟ್ಟಾರ ಕುರಿ ಹಿಂಡು.
ಹೌದು ಹೌದು.
ಹಾಲು ಮತ್ತದ ಸೇವಾ ಶಿರ್ಸಪ್ ಕಾಕ ಅಂಬಿಗರ ಸಮಾಜ ನಾವು ಅದಾನ, ನಮ್ಮ ಸೇವಾ ಮಾಡ್ತಾನ, ನಮ್ಮ ಧರ್ಮದು ಹೊತ್ತು ಮೆರೆಸ್ತಾನಂದು ಹಿಂಡಿ ಒಂದೊಂದು ಕುಡಿ ಸೇರಿಸಿ ಒಯ್ದು ಇಂಗ್ಲೇಶ್ವರಕ್ಕೆ ಹಚ್ಚಿ ಬಂದಾರ.
ಆಹಾ. ಹೌದು.
ಎಂತ ಕುರುಬ ಸಮಾಜದವರ ಮನಸ್ಸರಿ. ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹೌದು.
ಕುರಿ ಹಾಲು.